ನಮಸ್ಕಾರ ಗುರು, ನೀವು ನೋಡ್ತಿದ್ದೀರ Santhosh Storiesಗೆ ನಿಮಗೆಲ್ಲ ಸ್ವಾಗತ ಗುರು. ಇವತ್ತಿನ ವಿಚಾರ ಬಂದು Dinesh Karthik ಅವರು ವಿರಾಟ್ ಕೊಹ್ಲಿಗೆ ಆರೆಂಜ್ ಕ್ಯಾಪ್ನ ವಾಪಸ್ ಕೊಟ್ಟರು ಅಂತ ಹೇಳ್ಬೇಕು ಅಂತಾರೆ. ಆರೆಂಜ್ ಕ್ಯಾಪ್ನ ಅವರ ತಲೆಗೆ ಹಾಕಿದ್ರು ಅಂತ ಹೇಳ್ಬೇಕು. ಋತುರಾಜ್ ಗಾಯಕ್ವಾಡ್ ಅವರು ವಿರಾಟ್ ಕೊಹ್ಲಿಗಿಂತ ಅಧಿಕ ರನ್ ಹೊಡೆದು ಅವರು ಹಾಕೊಂಡ್ರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಅವರು ಅವ್ರಿಗಿಂತ ರನ್ ಜಾಸ್ತಿ ಹೊಡೆದಾರೆ ಅಂತ ಹೇಳ್ಬೇಕು. ಎಷ್ಟು ನೋಡಿದಾರೆ ವಿರಾಟ್ ಕೊಹ್ಲಿ ಅವರೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಂಡು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್ ಸಿ ಬಿ ತಂಡ ತುಂಬಾ ಈಸಿ ಗೆಲ್ಲೋ ಮ್ಯಾಚ. ಸ್ಟ್ರಗಲ್ ಮಾಡ್ಕೊಂಡು, ಅಂದರೆ ಸ್ಟ್ರಗಲ್ ಅಂತ ಹೇಳೋಕ್ಕಾಗೋದಿಲ್ಲ, ನಮಗೆ ಭಯ ಜೀವ ಬಾಯಿಗೆ ಬರ್ಸಿ ಗೆದ್ರು ಅಂತ ಹೇಳ್ಬೇಕು. ಯಾಕಂದರೆ ಅವರು ಕೂಡ ವಿಕೆಟ್ನ ಅವ್ರು ತಗೊಂಡ್ರು ಅನ್ನೋಕ್ಕಿಂತ ನಾವೇ ಕೊಟ್ಟು ಅಂತ ಹೇಳ್ಬೇಕು. ಸುಮ್ಮನೆ ಸುಮ್ಮನೆ ಯಾವ ಯಾವ ಬಾಲ್ ಬೀಸಿವು ಅಂತ ಹೇಳ್ಬೇಕು. ಒಳ್ಳೆ ಬಾಲ್ಗೂ ಕೂಡ ಔಟ್ ಆದ ನಮ್ಮ ಪ್ಲೇಯರ್ಸ್ಗಳು ಅಂತ ಹೇಳ್ಬೇಕು. ತುಂಬ ಬೇಜಾರಾಯ್ತು ಅಂತ ಹೇಳ್ಬೇಕು. ಇನ್ನೂ ಕೂಡ ಒಂದು ಹತ್ತನೇ ಓವರ್ ಅಥವಾ ಹನ್ನೆರಡನೇ ಓವರು ಅಥವಾ ಹನ್ನೊಂದನೇ ಓವರ್ ಮ್ಯಾಚ್ ಮುಗಿತು ಅಂದರೆ ನಮ್ಮ ನೆಟ್ ರನ್ ರೇಟ್ ಸ್ವಲ್ಪ ಪ್ಲಸ್ ಆಗೋದು ಅಂತ ಹೇಳ್ಬೇಕು. ಈಗ ಮೈನಸಲ್ಲಿ ಐತೆ, ಮೈನಸ್ ಆರಲ್ಲಿ ಐತೆ. ಏನಾದ್ರು ಬೇಗ ಮ್ಯಾಚ್ ಗೆದ್ದಿತ್ತು ಅಂತಂದರೆ, ಇನ್ನೂ ಬೇಗ ಗೆದ್ದಿತ್ತು ಅಂತಂದರೆ ಇನ್ನೂ ಪ್ಲಸ್ ಆಗೋ ಅಂತ ಹೇಳ್ಬೇಕು. ಆದರೂ ಕೂಡ ಕಂಫರ್ಟಬಲ್ ಮ್ಯಾಚ್ ಗೆಲ್ತು ಅಂತ ಹೇಳಬೇಕು. ಮತ್ತು ಫ್ಲಾಟ್ ಪ್ಲಸ್ ಟಿ ಟ್ವೆಂಟಿಲಿ ಹತ್ತು ಸಾವಿರನ ಕೂಡ ಕಂಪ್ಲೀಟ್ ಮಾಡ್ರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಮತ್ತೆ ಗುರು ಆರೆಂಜ್ ಕ್ಯಾಪ್ ಹೋಲ್ಡರ್ ಆದರು ಅಂತ ಹೇಳಬೇಕು. ಐನೂರ ನಲವತ್ತು ಒಂಬತ್ತರ ನಲವತ್ತೆರಡು ರನ್ನ ಹೊಡೆದಾರೆ ಅಂತ ಹೇಳಬೇಕು. ಇದಕ್ಕಿಂತ ಮುಂಚೆ ಐನೂರು ರನ್ ಹೊಡೆದ್ರು ಅಂತ ಹೇಳಬೇಕು. ಮತ್ತು ಋತುರಾಜ್ ಗಾಯಕ್ವಾಡ್ರು ಐನೂರ ಒಂಬತ್ತು ರನ್ ಹೊಡೆದ್ರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರಿಗೆ ನಲವತ್ತೆರಡು ರನ್ ಹೊಡೆದು ಐನೂರ ನಲವತ್ತೆರಡು ರನ್ ಹೊಡೆದು ಈಗ ಮುಂದೆ ಇದ್ದಾರೆ ಅಂತ ಹೇಳ್ಬೇಕು. ಅವ್ರಿಗೆ ವಾಪಸ್ ಬಂತು ಅಂತ ಹೇಳ್ಬೇಕು. ಇದು ಇದ್ರ ಬೋ ಇಲ್ಲೂ ಇದ್ರೂ ಇರ್ಬೋದು, ಇಲ್ದಲೇ ಇರ್ಬೋದು ಅಂತ ಹೇಳ್ಬೇಕು. ಯಾಕಂದರೆ ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಕ್ವಾಲಿಫೈ ಆಯಿತು ಅಂತಂದರೆ ಆಗ ಚಾನ್ಸ್ ಇರುತ್ತಿಲ್ಲ. ಸಿ ಎಸ್ ಕೂಡ ಆಗಿಲ್ಲ ಅಂತಾರೆ. ಆಗ ವಿರಾಟ್ ಕೊಹ್ಲಿ ಅವರು ಜಾಸ್ತಿ ರನ್ ಹೊಡೆದಿತ್ತು, ಒಂದು ಆರುನೂರು ಏಳ್ನೂರು ರನ್ ಹೊಡೆದಿತ್ತು ಅಂತಂದರೆ ಆಗ ಸಿ ಎಸ್ ಕೆನವರು ಪ್ಲೇ ಆಫ್ಗೆ ಹೋಗಿಲ್ಲ ಅಂತಾರೆ. ಆಗ R C B C S K ಉಳಿಯುತ್ತೆ ಅಂತ ಹೇಳ್ಬೇಕು. ಇನ್ನು ಬೇರೆ ಪ್ಲೇಯರ್ಸ್ಗಳು ಯಾರು ಚೆನ್ನಾಗಿ ಆಡಲಿಲ್ಲ ಅಂತಾರೆ ಗುರು. ಆದರೂ ಆರ್ ಸಿ ಬಿ ತಂಡ ಪ್ಲೇ ಆಫ್ ಹೋಗೋ ಚಾನ್ಸಸ್ ಇದೆಯಾ ಇಲ್ವಾ ಅಂತ ಕಾನ್ಸರ್ ಕಮೆಂಟ್ ಮಾಡಿ. ಈಗ ಏಳನೇ ಸ್ಥಾನದಲ್ಲಿದ್ದಾರೆ, ಅದ್ರ ಬಗ್ಗೆ ಕೂಡ ವೀಡಿಯೋ ಮಾಡ್ತೀನಿ. ಹೋಗ್ತಾರೆ ಇಲ್ಲ ಅಂತ ಕಾನ್ಸರ್ ಕಮೆಂಟ್ ಮಾಡಿ ಗುರು. ನೋಡೋಣ, ಸಿಗೋಣ ಎಷ್ಟು ಹೇಳ್ತಾರೆ. ಬಂದ ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋ ಟಾಟಾ ಬಾಯ್ ಬಾಯ್ ಗುರು. ನೀವಿದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಮತ್ತು ಟೀಮ್ ಹ್ಯಾಟ್ರಿಕ್ ಪಡೆದು ಗೊತ್ತಿರ್ಬೋದಲ್ಲ. ಮತ್ತು ವಿರಾಟ್ ಕೊಹ್ಲಿ ರನ್ ಔಟ್ ಅದ್ರ ಬಗ್ಗೆ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಮಾಡ್ತಿಲ್ಲ. ಟಾಟಾ ಬಾಯ್ ಬಾಯ್, ಸಿ ಸನ್ ಗುರು.